ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಪಿಜಿ ಅಂದರೆ ಪೇಯಿಂಗ್ ಗೆಸ್ಟ್ಗಳು ನಗರ ಪ್ರದೇಶಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ ಅಲ್ವಾ ಸ್ನೇಹಿತರೆ? ಹಿಂದೆಲ್ಲ ವಿದ್ಯಾಭ್ಯಾಸ, ವೃತ್ತಿ ಅಂತೆಲ್ಲ ಬೇರೆ ಬೇರೆ ಊರಿಗೆ ಅನಿವಾರ್ಯವಾಗಿ ಹೋಗಲೇಬೇಕಾದ ಪರಿಸ್ಥಿತಿ ಬಂದಾಗ ಅಲ್ಲಿ ತಿಂಗಳಾನುಗಟ್ಟಲೆ ವಾಸ ಮಾಡಬೇಕಾದಾಗ ಎಲ್ಲಪ್ಪ ಉಳ್ಕೊಳ್ಳೋದು ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗ್ತಾ ಇತ್ತು. ಯಾಕೆಂದರೆ ಹೋಟೆಲ್ಗಳಲ್ಲಿ ಉಳ್ಕೊಂಡ್ರೆ ದುಬಾರಿ ಆಗೋದು, ಇನ್ನು ಬ್ಯಾಚುಲರ್ಗಳಿಗೆ ರೂಮ್ ಮಾಡ್ಕೊಳ್ಳೋಣ ಅಂತಂದರೆ ಅಲ್ಲಿ ಊಟ ತಿಂಡಿ ಸಮಸ್ಯೆ, ಹಾಗೆ ಬ್ಯಾಚುಲರ್ಸ್ಗಳಿಗೆ ರೂಮ್ ಬಾಡಿಗೆ ಕೊಡೋದು ಕೂಡ ಎಷ್ಟೋ ಜನ ಹಿಂದೇಟು ಹಾಕ್ತಾ ಇದ್ರು. ಅದಕ್ಕೋಸ್ಕರ ನೆಂಟರಿಷ್ಟರ ಮನೆಯಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ದುಡ್ಡು ಕೊಟ್ಟು ಯುವಕರು ವಾಸ ಮಾಡ್ತಾ ಇದ್ರು. ಆದರೆ ಈಗ ಕಾಲ ಬದಲಾಗಿದೆ. ಮೊದಲೆಲ್ಲ ಬ್ಯಾಚುಲರ್ಸ್ಗೆ ಮನೆ ಬಾಡಿಗೆಗೆ ಕೊಡೋದಿಲ್ಲ ಅಂತ ಬೋರ್ಡ್ ಹಾಕ್ತಾ ಇದ್ದ ಜನ ಈಗ ತಮ್ಮ ಬಿಲ್ಡಿಂಗ್ನ ಕೊಡವಿ ಅದೇ ಬ್ಯಾಚುಲರ್ಸ್ಗಳಿಗೆ ಪಿ ಜಿ ರೂಮ್ಗಳನ್ನು ಕಟ್ಟಿಕೊಂಡು ಕೈ ಬೀಸಿ ಕರೀತಾ ಇದ್ದಾರೆ. ಪಿ ಜಿಗಳ ಅಡ್ವಾಂಟೇಜ್ ಏನಪ್ಪಾ ಅಂತಂದರೆ ಒಂದೇ ರೂಮ್ನಲ್ಲಿ ಇಬ್ಬರು ಅಥವಾ ನಾಲ್ಕು ಜನ ಶೇರ್ ಮಾಡ್ಕೊಳ್ಳೋದಕ್ಕೆ ಒಪ್ಪಬೇಕು ಅಷ್ಟೇ. ಮಿಕ್ಕಿದೆಲ್ಲ ಸಿಕ್ಕಾಪಟ್ಟೆ ಈಸಿ ಈಸಿ. ತಿಂಡಿ, ಊಟ, ವೈಫೈ ಎಲ್ಲ ಕೂತಲ್ಲೇ ಸಿಗುತ್ತೆ. ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್ ಸಹ ಅನುಕೂಲ ಇರುತ್ತೆ. ಕ್ಲೀನ್ ಮಾಡ್ಕೋಬೇಕು ಅನ್ನೋ ಗೋಜು ಇರೋದಿಲ್ಲ. ರೂಮ್ ಶೇರ್ ಮಾಡ್ಕೊಳ್ಳೋದ್ರಿಂದ ದುಡ್ಡು ಕೂಡ ಕಡಿಮೆ ಆಗುತ್ತೆ. ಇನ್ನು ಈ ಕಡೆ ಪಿ ಜಿ ಓನರ್ಗಳಿಗೆ ಲಾಭವೋ ಲಾಭ. ಹಿಂದೆಲ್ಲ ಫ್ಯಾಮಿಲಿ ಒಂದಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಸಿಗ್ತಾ ಇತ್ತು, ಮತ್ತು ಮೇಂಟೆನೆನ್ಸ್ ಕೂಡ ಸ್ವಲ್ಪ ಕಷ್ಟನೇ ಆಗ್ತಾ ಇತ್ತು. ಆದರೆ ಈಗ ಅದೇ ಜಾಗದಲ್ಲಿ ಸುಮಾರು ಮೂವತ್ತು ಸಾವಿರ ರೂಪಾಯಿ ಒಂದು ಮನೆಯಿಂದ ಗಳಿಸಬಹುದು. ಫ್ಯಾಮಿಲಿ ಜನರಿಗೆ ಮನೆ ಖಾಲಿ ಮಾಡಿಸೋದು ಬಹಳ ಕಷ್ಟ ಆಗ್ತಾ ಇತ್ತು. ಆದರೆ ಪಿ ಜಿನಲ್ಲಿ ವಾಸ ಮಾಡುವಂಥ ಹುಡುಗರನ್ನ ಅಂದರೆ ಯುವಕರನ್ನ ಖಾಲಿ ಮಾಡಿಸೋದು ಬಹಳನೇ ಸುಲಭ. ಒಟ್ಟಿನಲ್ಲಿ ಮಾಲೀಕರಿಗೂ ಬಾಡಿಗೆದಾರರಿಗೂ ಸಿಕ್ಕಾಪಟ್ಟೆ ಲಾಭ ಇರುವಂಥ ಈ ಪಿ ಜಿ ಸಂಸ್ಕೃತಿ ಬೆಂಗಳೂರು ಸೇರಿದ ಹಾಗೆ ಅನೇಕ ಸಿಟಿಗಳಲ್ಲಿ ಮಾಮೂಲಿಯಾಗಿ ಕಾಣಸಿಗ್ತಾ ಇದೆ ಮತ್ತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇನ್ನು ಇಷ್ಟು ದಿನ ಹುಡುಗರಿಗೆ ಪ್ರತ್ಯೇಕ ಮತ್ತೆ ಹುಡುಗಿಯರಿಗೆ ಪ್ರತ್ಯೇಕ ಪಿ ಜಿ ಅಂತ ಇರ್ತಾ ಇದ್ದ ಕಡೆಗೆ ಈಗ ಹುಡುಗ ಹುಡುಗ ಹುಡುಗಿ ಇಬ್ಬರು ಒಟ್ಟಿಗೆ ಇರಬಹುದಾದಂತಹ ಕೋ ಲಿವಿಂಗ್ ಪಿ ಜಿಗಳು ಇಂಟ್ರೊಡ್ಯೂಸ್ ಆಗ್ತಾ ಇದೆಯಂತೆ. ಹಾಗೆ ನೋಡಿದ್ರೆ ಪಿ ಜಿಗಳನ್ನು ನಡೆಸಬೇಕು ಅಂತಂದ್ರೆ ಬಿ ಬಿ ಎಂ ಪಿಯ ಕೆಲವು ಷರತ್ತುಗಳನ್ನು ಒಪ್ಪಲೇಬೇಕು ಮತ್ತೆ ಆ ನಿಯಮಗಳನ್ನು ಅನುಸರಿಸಿದ್ರೆ ಮಾತ್ರ ಪಿ ಜಿ ನಡೆಸೋದಕ್ಕೆ ಅವಕಾಶ ಇರುವಂಥದ್ದು. ನನ್ನ ಮನೆ ನನ್ನಿಷ್ಟ ಅಂತ ಮನ್ಸೋ ಇಚ್ಛೆ ಬಿಲ್ಡಿಂಗ್ ಓನರ್ಗಳು ವರ್ತಿಸೋ ಹಾಗಿರೋದಿಲ್ಲ. ಇನ್ನು ಲಿವಿಂಗ್ ಟುಗೆದರ್ ಸಂಸ್ಕೃತಿಗೆ ಕೋ ಲಿವಿಂಗ್ ಪಿ ಜಿಗಳು ಏನಾದರೂ ಸಿಕ್ಕರೆ ಇನ್ನೇನು ಹೇಳೋದೇ ಬೇಡ ಅನ್ಸುತ್ತೆ ಅಲ್ವಾ ಸ್ನೇಹಿತ?
ಯಾವುದೇ ಕಾರಣಕ್ಕೂ ಮಕ್ಕಳು ಅಪ್ಪ ಅಮ್ಮನ ಜೊತೆ ಬಿಟ್ಟು ಬೇರೆ ಊರಿಗೆ ಬರಬಾರದು ಅಂತ ಯಾರೂ ಹೇಳೋದಕ್ಕಾಗೋದಿಲ್ಲ. ಆದರೆ ಅನಿವಾರ್ಯ ಕಾರಣದಿಂದ, ಅಂದರೆ ಉದ್ಯೋಗ, ಉನ್ನತ ವಿದ್ಯಾಭ್ಯಾಸ, ತರಬೇತಿ ಅಂತ ಬೇರೆ ಬೇರೆ ಊರಿನಲ್ಲಿ ವಾಸ ಮಾಡಲೇಬೇಕಾಗುತ್ತೆ. ಆದರೆ ಹೀಗೆ ಬೇರೆ ಕಡೆ ವಾಸ ಮಾಡುವಂತಹ ಪ್ರಸಂಗ ಬಂದಾಗ ಪೋಷಕರು ಸ್ವಲ್ಪ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ತೋರಿಸ್ಬೇಕಾಗತ್ತೆ. ತಮ್ಮ ಮಕ್ಕಳು ಎಲ್ಲಿ, ಯಾವ ಕಡೆ ವಾಸ ಮಾಡ್ತಾರೆ, ಏರಿಯಾ ಯಾವುದು, ಲೊಕೇಶನ್ ಏನು ಅನ್ನೋದನ್ನು ತಿಳ್ಕೊಂಡಿರಬೇಕು. ಅಟ್ಲೀಸ್ಟ್ ಮೂರು ತಿಂಗಳಿಗೊಮ್ಮೆ ಅಥವಾ ಕನಿಷ್ಠ ಆರು ತಿಂಗಳಿಗೊಮ್ಮೆ ಆದರೂ ಅಪ್ಪ ಅಥವಾ ಅಮ್ಮ ಇಬ್ಬರಲ್ಲಿ ಒಬ್ಬರು ಅಟ್ಲೀಸ್ಟ್ ಬಂದು ತಮ್ಮ ಮಕ್ಕಳು ಇರುವಂತಹ ಜಾಗಕ್ಕೆ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗಬೇಕು. ಪ್ರತಿನಿತ್ಯ ಫೋನ್ ಕಾಲ್ ಮಾಡಲೇಬೇಕು. ಹಾಗೆ ಮಕ್ಕಳು ಸಹ ವರ್ಷಾಕಾಲ ಮನೆಗೆ ಬರದೇ ಇದ್ದರೆ ಹಾಗೆ ಸುಮ್ಮನೆ ಇದ್ದು ಬಿಡಬಾರ್ದು. ಹಬ್ಬ ಹರಿದಿನಗಳಲ್ಲಿ ಮನೆಗೆ ಕರೆಸ್ಕೊಳ್ಬೇಕು. ಸಾಧ್ಯ ಆದರೆ ಪಿ ಜಿ ಮಾಲೀಕರ ಫೋನ್ ನಂಬರ್ ಇಟ್ಕೊಂಡಿರೋದು ಕೂಡ ಬಹಳ ಸೇಫ್. ಹಾಗೆ ಪಿ ಜಿ ಮಾಲೀಕರ ಜೊತೆ ಕಾಂಟ್ಯಾಕ್ಟ್ನಲ್ಲಿರೋದು ಕೂಡ ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದರೆ ಹೀಗೆಲ್ಲ ಮಾಡೋದ್ರಿಂದ ತಮ್ಮ ಮಕ್ಕಳ ಬಗ್ಗೆ ತಾವೇ ಅನುಮಾನ ಪಡ್ತಿದ್ದೀವಾ ಅಂತ ನಿಮ್ಮ ಮನಸ್ಸಿಗೆ ಬಂದರೆ ಖಂಡಿತ ಇಲ್ಲ. ಇದು ಮಕ್ಕಳ ಬಗ್ಗೆ ನೀವು ತೋರಿಸುವಂಥ ಕಾಳಜಿ ಹಾಗೆ ಎಚ್ಚರಿಕೆ ಅಷ್ಟೇ. ಹುಟ್ಟಿದಾಗಿನಿಂದ ಜೊತೆ ಇದ್ದಂಥ ಮಕ್ಕಳನ್ನ ಹದಿನೆಂಟು ಇಪ್ಪತ್ತು ವರ್ಷದ ಹೊತ್ತಿಗೆ ದೂರದ ಊರಿಗೆ ಕಳಿಸೋ ಆಗ ನೀವು ನಿಮ್ಮ ಮಕ್ಕಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥ ಪ್ರೀತಿ ಮತ್ತು ಕಾಳಜಿಯ ಮಾತು ಮಕ್ಕಳನ್ನ ಸದಾ ಕಾಪಾಡುತ್ತೆ. ಮಕ್ಕಳಿಗೆ ತಮ್ಮ ತವರು ಮನೆಯ ಮತ್ತು ತವರು ಊರಿನ ಸೆಳೆತ ಕಡಿಮೆ ಆಗೋದಕ್ಕೆ ಬಿಡಬಾರದು. ಕಾಲ ಬಹಳ ವೇಗವಾಗಿ ಬದಲಾಗ್ತಾ ಇದೆ. ಈ ವೇಗಕ್ಕೆ ತಕ್ಕ ಹಾಗೆ ಮಕ್ಕಳು ಕೂಡ, ಅವರ ಮನಸ್ಥಿತಿ ಕೂಡ ಬದಲಾಗ್ತಾ ಇದೆ. ಬದಲಾವಣೆ ಒಳ್ಳೆಯದೇ, ಆದರೆ ಅದು ಕೆಟ್ಟ ರೀತಿಯಲ್ಲಿ ಆಗಬಾರ್ದು ಅಲ್ವಾ? ಕೋಲಿವಿಂಗ್ ಪಿಜಿಗಳು ಯುವ ಮನಸ್ಸಿಗೆ ಆಕರ್ಷಣೀಯವಾಗಿ ಕಂಡರೂ ಅದರಲ್ಲಿ ಸಮಸ್ಯೆಗಳೇ ಜಾಸ್ತಿ. ಇದನ್ನು ನಿಮಗೆ ಹೆಚ್ಚು ಬಿಡಿಸಿ ಹೇಳಬೇಕಾಗಿಲ್ಲ ಅಂತ ಅನ್ಸುತ್ತೆ. ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣಕ್ಕೆ ಉತ್ತಮ ಸಂಸ್ಕೃತಿ ಬಹಳ ಮುಖ್ಯ ಅಲ್ವಾ ಸ್ನೇಹಿತರೆ? ಕೋಲಿವಿಂಗ್ ಪಿಜಿಗಳಿಗೆ ಬಿಬಿಎಂಪಿ ಅವಕಾಶ ಕೊಟ್ಟಿದೆಯಾ, ಅದರ ನೀತಿ ನಿಯಮಗಳೇನು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಇಂಥದೊಂದು ವಿಚಾರ ಆಚರಣೆಗೆ ಬಂದರೆ ಸರಿನಾ ತಪ್ಪಾ ಅನ್ನೋದು ನಮ್ಮ ವಾಹಿನಿಯ ವೀಕ್ಷಕರಾದ ನಮ್ಮ ವಾಹಿನಿಯ ವೀಕ್ಷಕರಾದ ನೀವೆಲ್ಲ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.